ಸಂದೇಶಗಳನ್ನು ಕೂಡ ಕೇಳಿದ್ವಿ. ಹುಬ್ಬಳ್ಳಿಯ ಶ್ರೀ ಕ್ಷೇತ್ರ ಸಿದ್ಧಾರೂಢರ ಮಹಿಮೆಯ ಆದರ್ಶಗಳನ್ನು ಕೂಡ ನಾವೆಲ್ಲರೂ ಕೂಡ ತಿಳ್ಕೊಳ್ತಾ ಬಂದಿದ್ದೀವಿ. ವಿಶ್ವಶಾಂತಿಗಾಗಿ ಅನ್ನುವಂಥ ಸಂದರ್ಭಕ್ಕೆ ಎಲ್ಲ ಪೂಜ್ಯರು ಮಾತನಾಡಿರುವಂಥ ಸಂದರ್ಭಗಳಲ್ಲಿ ನಾವು ಒಂದೆರಡು ಮಾತುಗಳನ್ನು ಸಾಂಕೇತಿಕವಾಗಿ ಮಾತನಾಡೋದಾದರೆ, ಒಂದು ಕಾಲದಲ್ಲಿ ಮಾನವನಿಗೆ ಆಹಾರ ಅನ್ನುವಂಥದ್ದು ತಿಳಿದೇ ಇರುವಂಥ ಸಂದರ್ಭದಲ್ಲಿ ಆ ಆಹಾರ ಕ್ರಾಂತಿ ಅನ್ನುವಂಥದ್ದು ಮನುಷ್ಯನ ಬದುಕಿನಲ್ಲಿ ಆಹಾರ ಅನ್ನುವಂಥದ್ದು ಲಭಿಸಿದ ನಂತರ ಮನುಷ್ಯನಿಗೆ ಇದು ಒಂದು ಆಹಾರ ಅನ್ನುವಂಥದ್ದು ಹೇಗೆ ಗೊತ್ತಾಯಿತು, ಅಲ್ಲಿವರೆಗೂ ಪರಿಸರದ ಯಾವುದೋ ಒಂದು ಹುಲ್ಲುಗಾವಲು, ಹಣ್ಣು ಅನ್ನುವಂಥ ಇತ್ಯಾದಿ ಪದಾರ್ಥಗಳನ್ನು ಸೇವಿಸ್ತಿದ್ದಂಥ ಮಾನವ ಆಹಾರ ಅನ್ನುವಂಥದ್ದನ್ನು ತಿಳಿದುಕೊಂಡ ನಂತರ ಗುಂಪುಗಳಾಗಿ ಜೀವನ ಮಾಡೋದಕ್ಕೆ ಪ್ರಾರಂಭ ಮಾಡ್ದ, ಪ್ರಾಂತ್ಯಗಳಾಗಿ ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭ ಮಾಡ್ದ, ಪ್ರದೇಶಗಳನ್ನು ಸೃಷ್ಟಿ ಮಾಡಿಕೊಂಡ್ವಿ, ರಾಜ್ಯಗಳನ್ನು ಮಾಡಿಕೊಂಡ್ವಿ, ದೇಶಗಳನ್ನು ಮಾಡಿಕೊಂಡ್ವಿ. ಈ ರೀತಿಯಾಗಿ ನಮ್ಮ ಬುದ್ಧಿಶಕ್ತಿಗೆ ಅನುಗುಣವಾಗಿ ಬೆಳೆದಂಥ ಮಾನವ ಎಲ್ಲ ಸೌಕರ್ಯಗಳನ್ನು ಪಡೆದ ನಂತರ ಒಂದಿಷ್ಟು ಭಕ್ತಿಯನ್ನು ಬೆಳೆಸ್ಕೊಂಡ್ವಿ. ಆ ಭಕ್ತಿಯಲ್ಲಿ ಭಯವನ್ನು ನಿರ್ಮಾಣ ಮಾಡಿಕೊಂಡ್ವಿ. ಆನಂತರ ನಮ್ಮದೇ ಆಗಿರುವಂಥ ಒಂದು ಧರ್ಮಗಳನ್ನು ನಿರ್ಮಾಣ ಮಾಡಿಕೊಂಡ್ವಿ. ಆ ಧರ್ಮದ ಚೌಕಟ್ಟಿಗೆ ಒಂದಿಷ್ಟು ಪ್ರಾಂತ್ಯಗಳನ್ನು, ಗಡಿಗಳನ್ನು, ಬೇಲಿಗಳನ್ನು ಹಾಕ್ಕೊಂಡ್ವಿ. ಒಂದು ಕಾಲದಲ್ಲಿ ಆಹಾರಕ್ಕೋಸ್ಕರ ಪೈಪೋಟಿಯನ್ನು ಮಾಡಿದಂಥ ನಾವು, ಆಹಾರಕ್ಕೋಸ್ಕರ ಹುಡುಕಾಟವನ್ನು ಮಾಡಿದಂಥ ನಾವು ಭಕ್ತಿಯನ್ನು ಬೆಳೆಸ್ಕೊಂಡು, ಭಯವನ್ನು ಬೆಳೆಸ್ಕೊಂಡು, ಧರ್ಮವನ್ನು ನಿರ್ಮಾಣ ಮಾಡಿಕೊಂಡು, ಅದಕ್ಕೆ ಪ್ರಾಂತ್ಯ ಗಡಿಗಳನ್ನು ನಿರ್ಮಾಣ ಮಾಡಿಕೊಂಡು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಭಯದಿಂದ ಭಕ್ತಿ, ಭಕ್ತಿಯಿಂದ ಧರ್ಮ, ಧರ್ಮದ ಹೆಸರಿನಲ್ಲಿ ವಿಶ್ವವನ್ನೇ ಅಶಾಂತಿಗೊಳಿಸುವಂಥ ಸಂದರ್ಭಕ್ಕೆ ನಾವು ಬಂದಿದ್ದೀವಿ. ಆ ಕಾರಣಕ್ಕೋಸ್ಕರ ಈ ವೇದಿಕೆಯಲ್ಲಿ ವಿಶ್ವಶಾಂತಿಗೋಸ್ಕರ ಈ ಸಮಾರಂಭವನ್ನು ಏರ್ಪಡಿಸಿರುವಂಥದ್ದು ಭಾಳ ಪ್ರಸ್ತುತ ಅನ್ನುವಂಥ ಮಾತನ್ನು ಹೇಳಬೇಕಾಗಿದೆ ಅನ್ನುವಂಥದ್ದು. ಶಿವರಾತ್ರಿ ಮಹೋತ್ಸವಕ್ಕೆ ಇನ್ನೂ ಹಲವು ದಿನಗಳಿದ್ದಾವೆ. ಆದರೆ ಈಗಲೇ ನಾವು ಈಗಾಗಲೇ ಬೇಸಿಗೆಯ ಅನುಭವವನ್ನು ನಾವು ಅನುಭವಿಸ್ತಾ ಇದ್ವಿ. ಅಂದರೆ ಮಾನವನ ಬದುಕು ಹೇಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಬುದ್ಧಿಮತ್ತೆ ಹೆಚ್ಚಾದಂತೆ ಪರಿಸ್ಥಿತಿಯ ಸಮತೋಲನವನ್ನು ಕೂಡ ಅಸಮತೋಲನವನ್ನು ಮಾಡುವಂಥ ಸಂದರ್ಭಕ್ಕೆ ನಾವು ಮುಂದಾಗ್ತಾ ಇದ್ವಿ. ಪರಿಸರದ ಬಗ್ಗೆ ಇರುವಂಥ ಕಾಳಜಿಯನ್ನು ನಾವು ಮರಿತಾ ಇದ್ದೀವಿ.
ನಮ್ಮಲ್ಲಿರುವಂಥ ವಾತ್ಸಲ್ಯದ ಬದುಕಿನ ಸೌಹಾರ್ದತೆಯನ್ನು ನಾವು ಮರಿತಾ ಇದ್ದೀವಿ. ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ನಾವು ನಮ್ಮದು, ನನ್ನದೇ ಶ್ರೇಷ್ಠ, ನಾನು ಹೇಳಿದಾಗೆ ಇನ್ನೊಬ್ಬರು ಕೇಳಬೇಕನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡುತ್ತಾ, ನಾನು ಹೇಳಿದಾಗೆ ಇನ್ನೊಬ್ಬರು ಕೇಳಬೇಕು, ಅದೇ ನನ್ನ ಧರ್ಮ, ಅದೇ ಶ್ರೇಷ್ಠ ಧರ್ಮ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಾಗಿರೋದ್ರ ಪರಿಣಾಮವಾಗಿ ಇವತ್ತು ನಮ್ಮ ಮಧ್ಯೆ ಒಂದು ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ ಅನ್ನುವಂಥದ್ದು. ಧರ್ಮ ಅಂತ ಹೇಳಿದ್ರೆ ಅದು ಒಬ್ಬರು ಮತ್ತೊಬ್ಬರ ಮೇಲೆ ಮಾನವೀಯ ಮೌಲ್ಯಗಳನ್ನು ಹೇರುವಂಥದ್ದು ಧರ್ಮ ಅಂಥೇಳಿ ನಾವು ಇಲ್ಲಿವರೆಗೂ ಅಂದ್ಕೊಂಡು ಬಂದಿದ್ವಿ. ಆದರೆ ಈಗ ಒಬ್ಬರು ಮತ್ತೊಬ್ಬರ ಮೇಲೆ ಒಂದು ಪ್ರಭುತ್ವವನ್ನು ಏರುವುದೇ ಧರ್ಮ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದ್ರ ಪರಿಣಾಮವಾಗಿ ಇವತ್ತು ವಿಶ್ವದಾದ್ಯಂತ ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಅನ್ನುವಂಥದ್ದು. ಇದಕ್ಕೆ ಪರಿಹಾರವನ್ನು ಹೇಗೆ ಕಂಡುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡ್ತೀವಿ ಮತ್ತು ವೇದಿಕೆಗಳ ಮೂಲಕ ನಾವು ಚರ್ಚೆಗಳನ್ನು ಮಾಡ್ತೀವಿ. ಇದಕ್ಕೆ ಮಾರ್ಗೋಪಾಯಗಳು ಹೇಗೆ ಅನ್ನೋಂಥದ್ರ ಬಗ್ಗೆ ಹಲವು ಸಾಧು ಸಂತರು, ಧರ್ಮ ಪ್ರವರ್ತಕರು ಎಲ್ಲರೂ ಕೂಡ ಅನೇಕ ಸಂದೇಶಗಳನ್ನು ತನ್ನದೇ ಆಗಿರುವಂಥ ಅನುಯಾಯಿಗಳಿಗೆ ತಿಳಿಸ್ಕೊಟ್ರು ಕೂಡ ಆ ಅನುಯಾಯಿಗಳಿಗಿಂತ ಹೆಚ್ಚಿನದಾಗಿ ಪ್ರತಿಷ್ಠೆಗೊಳಗಾಗಿರುವಂಥ ಸಂದರ್ಭ ಯಾರಿಗೆ ಬಂದಿದೆ ಇವತ್ತು ಅಂತ ಹೇಳಿದ್ರೆ, ಯಾರು ಧರ್ಮದ ಸಾರವನ್ನು ಬಿತ್ತುತ್ತಾ ಇದ್ದೀವಿ ಅಂತಹ ಧರ್ಮದ ಪ್ರಮುಖರು, ಧಾರ್ಮಿಕ ನೇತಾರರು, ಮುತ್ಸದ್ದಿಗಳು ಅನ್ನುವಂಥವರ ವ್ಯಕ್ತಿತ್ವದಲ್ಲಿ ನಮ್ಮದೇ ಆಗಿರುವಂಥ ಒಂದು ಸ್ವಾರ್ಥ ಭಾವನೆ ಬಂದಿರೋದ್ರಿಂದ ಶ್ರೇಷ್ಠತೆಯ ಕನಿಷ್ಠತೆಯ ಹೆಸರಿನಲ್ಲಿ ಇವತ್ತು ಅಶಾಂತಿಯನ್ನು ಮತ್ತಷ್ಟು ಮಗದಷ್ಟು ಹೆಚ್ಚು ಮಾಡುವಂಥ ಸಂದರ್ಭಕ್ಕೆ ಈ ಜಗತ್ತು ಮುಂದಾಗ್ತಿದೆ ಅನ್ನುವಂಥದ್ದು. ಇಂಥ ಸಂದರ್ಭ ಹೀಗೆ ಮುಂದುವರೆದ್ರೆ ಅದು ಮುಂದಿನ ದಿನಮಾನಗಳಲ್ಲಿ ಹೇಗೆ ಅದರ ದುಷ್ಪರಿಣಾಮವನ್ನು ನಾವು ಅನುಭವಿಸ್ತೀವಿ ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡುವಂಥದ್ದು ಭಾಳ ಭಾಳ ಸೂಕ್ತವಾಗಿರುವಂಥದ್ದು ಮತ್ತು ಭಾಳ ಪ್ರಸ್ತುತವಾಗಿರುವಂಥದ್ದು. ಅನೇಕ ದಾರ್ಶನಿಕರು ನಮಗೆ ಬಂದು ಹೋಗಿರುವಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಈ ಜಗತ್ತಿನಲ್ಲಿ ಶಾಂತಿ, ಸಹಬಾಳ್ವೆ, ಮನುಕೂಲದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ತನ್ನದೇ ಆಗಿರುವಂಥ ಸಂದೇಶಗಳನ್ನು ಕೊಟ್ಟು ಹೋಗಿದ್ದಾರೆ. ಆದರೆ ಇವತ್ತು ನಾವೆಲ್ಲರೂ ಕೂಡ ಭಾಳಷ್ಟು ಸಂದರ್ಭದಲ್ಲಿ ಒಂದೊಂದು ಧರ್ಮಗಳನ್ನು, ಒಬ್ಬೊಬ್ಬ ದಾರ್ಶನಿಕರನ್ನು ವರ್ಗಗಳಿಗೆ ಮತ್ತು ಧರ್ಮಗಳಿಗೆ, ಜಾತಿಗಳಿಗೆ ಸೀಮಿತಗೊಳಿಸಿರುವಂಥ ಸಂದರ್ಭಕ್ಕೆ ನಾವೇ ಎಲ್ಲ ಒಂದು ಕಡೆ ಮುಂದಾಗಿರೋದ್ರಿಂದ ನಾವು ಅವರಿಗೆ ಕೊಡುವಂಥ ಗೌರವ ಇದೇನಾ ಅನ್ನುವಂಥ ಪ್ರಶ್ನೆಯನ್ನು ನಮಗೆ ನಾವೇ ಹಾಕಿಕೊಳ್ಬೇಕಾಗಿದೆ ಅನ್ನುವಂಥದ್ದು. ಭಾರತ ದೇಶದ ಮಟ್ಟಿಗೆ ನಾವು ಚಿಂತನೆ ಮಾಡೋದಾದರೆ ಅನೇಕ ವರ್ಣ ವ್ಯವಸ್ಥೆಯಲ್ಲಿ ಬರುವಂಥ ನಾಲ್ಕಾರು ವಿಧಗಳಲ್ಲಿ ವರ್ಗ, ವರ್ಣ ಇವೆ ಎಲ್ಲವುಗಳನ್ನು ಮೀರಿ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಜಾತಿಗಳನ್ನು ಮೀರಿ ಇವತ್ತು ಕುಲ ಗೋತ್ರಗಳನ್ನು ಕೂಡ ಚಿಂತನೆ ಮಾಡುವಂಥ ಸಂದರ್ಭಕ್ಕೆ ನಾವು ಬಂದಿದ್ದೀವಿ. ಅದಕ್ಕೆ ರಾಜಕಾರಣ ಕಾರಣ ಇರ್ಬೋದು ಅಥವಾ ಆರ್ಥಿಕ ವ್ಯವಸ್ಥೆ ಕಾರಣ ಇರ್ಬೋದು. ಮನುಷ್ಯನಿಗೆ ಆಹಾರ ಮತ್ತು ಆರ್ಥಿಕ ಭದ್ರತೆ ಕೊರತೆ ಇದ್ದಾಗ ಆತನಿಗೆ ಧರ್ಮನೂ ಕೂಡ ಕಾಣಿಸೋದಿಲ್ಲ, ಜಾತಿನೂ ಕೂಡ ಕಾಣಿಸೋದಿಲ್ಲ.
ಆದರೆ ಯಾವಾಗ ಮನುಷ್ಯನಿಗೆ ಅಂತಸ್ತು, ಹಣ, ಐಶ್ವರ್ಯ ಮತ್ತು ಎಲ್ಲದೂ ಕೂಡ ಸಿಕ್ಕಾಗ ಆತನಿಗೆ ಅಂತಿಮವಾಗಿ ಸಿಗುವಂಥ ಸಂದರ್ಭ ಯಾವುದು ಅಂತ ಹೇಳಿದ್ರೆ, ನನ್ನ ಧರ್ಮ ಯಾವುದು, ನನ್ನ ಜಾತಿ ಯಾವುದು, ನನ್ನ ಗೋತ್ರ ಯಾವುದು, ನನ್ನ ಕುಟುಂಬ ಯಾವುದು ಅನ್ನುವಂಥದ್ದು. ನಾವು ಎದುರಿಗಿರುವಂಥ ವ್ಯಕ್ತಿತ್ವವನ್ನು, ವ್ಯಕ್ತಿಯನ್ನು ಯಾವ ರೀತಿ ನೋಡ್ತೀವಿ ಅಂತ ಹೇಳಿದ್ರೆ, ನಮಗೆ ಎಲ್ಲದೂ ಸಂಪೂರ್ಣವಾಗಿ ಸಿಕ್ಕ ನಂತರ ಆ ವ್ಯಕ್ತಿಯ ಮೂಲ ಯಾವುದು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡ್ತೀವಿ, ಹುಡುಕುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹಾಗೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರನೇ ಈ ನೆಲದಲ್ಲಿ ಗೌತಮರು ಬಂದು ಹೋದರು, ಬಸವಣ್ಣನವರು ಬಂದು ಹೋದರು, ಇವತ್ತು ಹುಬ್ಬಳ್ಳಿಯಲ್ಲಿ ಆರೂಢ ಪರಂಪರೆಯ ಅಜ್ಜವರು ಕೂಡ ಬಂದು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ಬೋದು. ನಾವು ಇಲ್ಲಿ ಭಾಳಷ್ಟು ಜನ ಸಾಧು ಸಂತರು ಕುಳಿತುಕೊಂಡಿದ್ದಾರೆ. ಇದರಲ್ಲಿ ಯಾರು ಹೇಗೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗುವಂಥ ಸಂದರ್ಭಕ್ಕೆ ಹೋಗಬಾರ್ದು. ಆದರೂ ಕೂಡ ನಾವೆಲ್ಲರೂ ಒಂದೊಂದು ಸೀಮಿತವಾಗಿರುವಂಥ ಚೌಕಟ್ಟುಗಳನ್ನು ನಾವು ವ್ಯಾಪ್ತಿಯಲ್ಲಿ ನಾವೇ ಗೆರೆಗಳನ್ನು ಹಾಕ್ಕೊಂಡಿದ್ದೀವಿ ಅನ್ನುವಂಥದ್ದು. ಇವತ್ತು ವೈಯಕ್ತಿಕವಾಗಿ ನಾನೇ ಮಾತನಾಡೋದಾದರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಅಂತ ಹೇಳಿದ್ರೆ ಅದು ಒಂದು ದಲಿತ ಸಮುದಾಯದ ಪೀಠ ಅನ್ನುವಂಥದ್ದು ಸಹಜವಾಗಿ ನಾವು ಹೇಳ್ಕೊಳ್ತೀವಿ. ಆದರೆ ಅದನ್ನು ಹೇಳ್ಕೊಳ್ಳುವಂಥ ಸಂದರ್ಭಕ್ಕೆ ಒಂದಿಷ್ಟು ಮುಂದಾಲೋಚನೆಯನ್ನು ನಾವು ಚಿಂತನೆ ಮಾಡಿದಾಗ ಶೋಷಿತ ಸಮುದಾಯಗಳು ಕೂಡ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಠವನ್ನು ಯಾಕೆ ಸ್ಥಾಪನೆ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಂದರ್ಭದಲ್ಲಿ ಆಗಿರುವಂಥ ಒಂದು ಪ್ರಕ್ರಿಯೆ. ಆದರೆ ಅದೇ ಅಂತಿಮವಾಗಿ ನಾವು ಜಾತಿಯನ್ನು ಕಟ್ಟುವಂಥದ್ದೇ ಒಂದು ಕೆಲಸ ಆದರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಆ ಪೀಠವನ್ನು ಕಟ್ಟಿದ್ದು ಕೂಡ ನಿರರ್ಥಕ ಎನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ ಅನ್ನುವಂಥದ್ದು. ಆದರೆ ಇಂತಹ ಸಂದರ್ಭದ ಮಧ್ಯೆಯೂ ಕೂಡ ನಮಗೆ ಅನೇಕ ದಾರ್ಶನಿಕರು ಜಾತಿ ಮೀರಿದ ಒಂದು ವ್ಯಕ್ತಿತ್ವವನ್ನು, ಒಂದು ಪರಂಪರೆಯನ್ನು ಬೆಳೆಸ್ತಾ ಇದ್ದಾರೆ ಅನ್ನೋದಕ್ಕೆ ಸಿದ್ಧಾರೂಢರ ಪರಂಪರೆ ಭಾಳ ಮುಖ್ಯವಾಗಿದೆ ಅನ್ನುವಂಥದ್ದು. ನಾವೆಲ್ಲ ಮಠಾಧೀಶರು ಯಾವುದೇ ಪರಂಪರೆಯನ್ನು, ಜಾತಿಗಳನ್ನು, ಧರ್ಮಗಳನ್ನು ಕಟ್ಕೊಂಡ್ರೂ ಕೂಡ ಇಡೀ ದೇಶದಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಾವು ಯಾವುದೇ ಒಂದು ಆ ಒಂದು ಕ್ಷೇತ್ರದ ಒಳಗಡೆ ಪ್ರವೇಶ ಮಾಡಿದರೆ ಅಲ್ಲಿ ಯಾರೊಬ್ಬರಿಗೂ ಕೂಡ ಪ್ರಶ್ನೆ ಮಾಡುವಂಥ ಸಂದರ್ಭ ಇಲ್ಲ. ಎಲ್ಲರೂ ಕೂಡ ಸಮಾನರು ಅನ್ನುವಂಥ ನಿಟ್ಟಿನಲ್ಲಿ ಪ್ರವೇಶ ಮಾಡುವಂಥ ಯಾವುದಾದ್ರೂ ಈ ಭಾಗದ ಕ್ಷೇತ್ರವಿದ್ದರೆ ಅದು ಸಿದ್ಧಾರೂಢರ ಕ್ಷೇತ್ರ ಅನ್ನುವಂಥದ್ದು ಭಾಳ ಹೆಮ್ಮೆಯ ಸಂಗತಿ. ಈ ಕ್ಷೇತ್ರದಲ್ಲಿ ನಾವು ಯಾಕೆ ಬರಬೇಕು, ಎಲ್ಲ ಸಾಧುರು ಯಾಕೆ ಸೇರಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡೋದಾದರೆ, ಕನಿಷ್ಠ ಪಕ್ಷ ನಾವು ನಮ್ಮ ಮಠಗಳಲ್ಲಿ ನಮ್ಮ ಭಕ್ತರು, ನಮ್ಮ ಮನೆಗಳಲ್ಲಿ ನಮ್ಮ ಕುಟುಂಬದ ಸದಸ್ಯರು, ನಮ್ಮ ಜಾತಿ, ನಮ್ಮ ಸಂಸ್ಕೃತಿ ಇದೆಲ್ಲದನ್ನು ಕೂಡ ನಮಗೆ ಅರಿವಿಲ್ಲದೆ ನಾವು ಅಳವಡಿಕೆ ಮಾಡ್ಕೊಂಡು ನಾವು ಅನುಸರಿಸ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಆರೂಢ ಪರಂಪರೆಯಲ್ಲಿದ್ದಂಥವರನ್ನು ಈ ಜಗತ್ತಿಗೆ ಪರಿಚಯಿಸುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡೋದಾದರೆ, ಇವರ ವ್ಯಕ್ತಿತ್ವವನ್ನು ನಾವು ಇಡೀ ಜಗತ್ತಿಗೆ ಸಾರಿದಾಗ ಕನಿಷ್ಠ ಪ್ರಮಾಣದಲ್ಲಿ ವರ್ಗ ವ್ಯವಸ್ಥೆ, ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯವಾಗಬಹುದೇನೋ ಅನ್ನುವಂಥದ್ದು.
ಇವತ್ತು ಜೆರೂಸಲಮ್ನಲ್ಲಿ ಒಂದು ಗೋಡೆ ಇದೆ. ಆ ಗೋಡೆ ನಮ್ಮದು, ಈ ಗೋಡೆ ಮುಟ್ಟಬಾರ್ದು ಅನ್ನುವಂಥದ್ದು, ಈ ಗೋಡೆ ನಮ್ಮದು ಅನ್ನುವಂಥದ್ದು ಎರಡು ದೇಶಗಳ ಮಧ್ಯೆ ನಡೆಯುವಂಥ ಒಂದು ಸಂದರ್ಭ ಏನಿದೆ, ಇಡೀ ಜಗತ್ತಿಗೆ ಅದರ ಅಶಾಂತಿಯ ವಾತಾವರಣವನ್ನು ನೀವು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದರೆ ದಾರ್ಶನಿಕರು ಗೋಡೆಗಳನ್ನು, ಜಾತಿ ನಿರ್ಮಾಣಕ್ಕೆ ಗೋಡೆಗಳನ್ನು ನಿರ್ಮಾಣ ಮಾಡದೆ ಆ ಜಾತಿ ಗೋಡೆಯನ್ನು ನಿರ್ಮೂಲನೆ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಅವರು ಚಿಂತನೆ ಮಾಡೋದ್ರೆ, ನಾವು ಗೋಡೆಗಳನ್ನು ಜಾತಿಗಳನ್ನಾಗಿ ಕಟ್ಕೊಂಡು ಮತ್ತೊಮ್ಮೆ ಜಾತಿಯ ಪುನರುತ್ಥಾನಕ್ಕೆ ಕೈ ಜೋಡಿಸಿದ್ರೆ ನಾವು ನಿಜಕ್ಕೂ ಕೂಡ ದಾರ್ಶನಿಕರಿಗೆ ನೀಡುವಂಥ ಗೌರವ ಅದೇನಾ ಅನ್ನುವಂಥ ಪ್ರಶ್ನೆ ನಮಗೆ ಬರಬೇಕಾ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡುತ್ತಾ ಇವತ್ತೇನು ವಿಶ್ವಶಾಂತಿಗೋಸ್ಕರ ವಿಶ್ವ ವೇದಾಂತ ಪರಿಷತ್ನವರು ಇವತ್ತು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮೂಲಕ ಕನಿಷ್ಠ ಪಕ್ಷ ಭಕ್ತರಿಗೆ ಹೇಳುವಂಥ ಸಂದರ್ಭ ಎರಡನೆಯದು. ಮೊದಲನೇದಾಗಿ ನಾವೆಲ್ಲರೂ ಕೂಡ ಸಾಧು ಸಂತರು ನಮ್ಮ ಮನೆಗಳಲ್ಲಿ, ನಮ್ಮ ಮಠಗಳಲ್ಲಿ, ನಮ್ಮ ಆತ್ಮಗಳಲ್ಲಿ ಒಂದಿಷ್ಟು ನಿಷ್ಕಲ್ಮಶವಾಗಿರುವಂಥ, ಪರಿಶುದ್ಧತವಾಗಿರುವಂಥ ಭಾರತ ದೇಶ ಒಂದು ಸೌಹಾರ್ದತೆಯ ದೇಶ. ನೂರಾರು ಜಾತಿ, ನೂರಾರು ವರ್ಗ, ಹಲವಾರು ಧರ್ಮಗಳನ್ನು ಹೊಂದಿದರೂ ಕೂಡ ಈ ದೇಶದಲ್ಲಿ ಇವತ್ತಿಗೂ ಕೂಡ ಶಾಂತಿಯನ್ನು ಪಾಲನೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ, ಈ ನಾಡಿನಲ್ಲಿ, ಈ ಭೂಮಿಯ ಮೇಲೆ ಹುಟ್ಟಿರುವಂಥ ಅನೇಕ ಸಾಧು ಸಂತರ ಪರಿಣಾಮವಾಗಿ ಇವತ್ತು ನಾವು ಶಾಂತಿಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಅಕ್ಕಪಕ್ಕದಲ್ಲೆಲ್ಲ ಒಂದು 8-10 ಲಕ್ಷ ಜನಸಂಖ್ಯೆ ಇರ್ಬೋದು, ಯಾವುದೋ ಒಂದು ದೇಶದಲ್ಲಿ ಒಂದು 2 ಕೋಟಿ ಜನಸಂಖ್ಯೆ ಇರ್ಬೋದು. ಆ ಜನಸಂಖ್ಯೆಯಲ್ಲಿರುವಂಥವ್ರ ಮಧ್ಯೆ ಉಪಪಂಗಡಗಳ ಹೆಸರಿನಲ್ಲಿ ಒಂದೇ ಧರ್ಮದವರಿದ್ದರೂ ಕೂಡ ಇವತ್ತು ಅಲ್ಲೋಲ ಕಲ್ಲೋಲವಾಗಿ ಅರಾಜಕತೆಯನ್ನು ನಿರ್ಮಾಣ ಮಾಡಿಕೊಂಡು ಆ ದೇಶವನ್ನು ಅಧೋಗತಿಗೆ ಕೊಂಡೊಯ್ಯುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಏಕೆಂದರೆ ಅಲ್ಲಿ ನಮ್ಮಲ್ಲಿ ಹುಟ್ಟಿರುವಂಥ ಸಿದ್ಧಾರೂಢ ಅಜ್ಜ ಅಂಥವ್ರು ಯಾರೂ ಕೂಡ ಬೇರೆ ಬೇರೆ ದೇಶಗಳಲ್ಲಿ ಹುಟ್ಟಿಲ್ಲ. ಎಲ್ಲ ಅಲ್ಲಿ ಅವರೆಲ್ಲ ನಂಬಿರುವಂಥವ್ರು ಒಬ್ಬೊಬ್ಬರನ್ನೇ, ನಮ್ಮ ಧರ್ಮಕ್ಕೆ ಒಬ್ಬರೇ ನೇತಾರರು, ಮತ್ತೊಂದು ಧರ್ಮಕ್ಕೆ ಒಬ್ಬರೇ ದಾರ್ಶನಿಕರು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಚಿಂತನೆ ಮಾಡಿಕೊಂಡಿದ್ದಾರೆ. ನಮ್ಮಲ್ಲಾಗಲ್ಲ. ನಮ್ಮಲ್ಲಿ ಈ ಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ ಒಬ್ಬರು ಹುಟ್ಟಿದರೆ, ಪಕ್ಕದಲ್ಲಿ ಇನ್ನೊಬ್ಬರು ಶರೀಫ್ರು ಹುಟ್ಟಿದ್ದಾರೆ, ಪಕ್ಕದಲ್ಲಿ ಇನ್ನೊಬ್ಬರು ಸರ್ವಜ್ಞರು ಹುಟ್ಟಿದ್ದಾರೆ, ಪಕ್ಕದಲ್ಲಿ ಇನ್ನೊಬ್ಬರು ಬಸವಣ್ಣವ್ರು ಹುಟ್ಟಿದ್ದಾರೆ. ಇಲ್ಲಿ ಒಂದು ವ್ಯತ್ಯಾಸ ಆದರೆ ಅವರು ಸರಿಪಡಿಸಿದ್ದಾರೆ, ಅಲ್ಲಿ ಒಂದು ತತ್ವದಲ್ಲಿ ಲೋಪವಾಗಿದ್ದರೆ ಮತ್ತೊಬ್ಬರು ಸರಿಪಡಿಸಿದ್ದಾರೆ. ಇವರೆಲ್ಲರ ಸಮನ್ವಯದ ಒಂದು ಸಾಧಕತೆಯಿಂದ ಇವತ್ತು ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ಸಹಬಾಳ್ವೆಯಿಂದ ಬದುಕ್ತಾ ಇದ್ದೀವಿ ಅನ್ನುವಂಥದ್ದು. ಈ ಸಹಬಾಳ್ವೆಯಿಂದ ನಾವು ಬದುಕಿ ನಾವು ಮಾದರಿಯಾಗುವಂಥ ಜಗತ್ತಿಗೆ ಈ ದೇಶವನ್ನು ಕೊಂಡೊಯ್ಯುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕಾದ್ರೆ ನಮ್ಮ ಮನೆಗಳಲ್ಲಿ ನೀವು ಜಾತಿ ಇಟ್ಕೊಳ್ಳಿ, ನಾವು ಜಾತಿಯನ್ನು ಬಿಡಿ ಅಂತ ಹೇಳಿದ್ರೆ ಇವತ್ತಿನ ರಾಜಕಾರಣ, ಇವತ್ತಿನ ವ್ಯವಸ್ಥೆ ಅದನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಆದರೆ ಮನೆಯಿಂದ ಹೊರಗಡೆ ಬಂದ ನಂತರ ನಾವು ಸಿದ್ಧಾರೂಢ ಅಜ್ಜರ ಒಂದು ದಾರ್ಶನಿಕತ್ವವನ್ನು, ವ್ಯಕ್ತಿತ್ವವನ್ನು, ಅವರ ಸಂದೇಶವನ್ನು ಮನಸ್ಸಿನಲ್ಲಿ ಅಳವಡಿಸ್ಕೊಂಡು ಬಂದಾಗ ಕನಿಷ್ಠ ಈ ಬೀದಿನಲ್ಲಿ ಹೋಗುವಂಥವ್ರು ಅವನು ನಮ್ಮವನೇ, ಇವನು ನಮ್ಮವನೇ, ಇದರಲ್ಲಿ ಯಾರೂ ಕೀಳಿಲ್ಲ, ಇದರಲ್ಲಿ ಯಾರೂ ಮೇಲಿಲ್ಲ ಅನ್ನುವಂಥ ಚಿಂತನೆಗಳನ್ನು ನಾವು ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿಕೊಂಡು ಒಂದು ಸೌಹಾರ್ದಯುತವಾಗಿರುವಂಥ ಸಂದೇಶವನ್ನು ನಾವೆಲ್ಲರೂ ಕೂಡ ಅಳವಡಿಕೆ ಮಾಡಿಕೊಂಡು ಸುಂದರವಾಗಿರುವಂಥ ಸಮಾಜವನ್ನು ಕಟ್ಟಿ, ಸುಂದರವಾಗಿರುವಂಥ ದೇಶವನ್ನು ಕಟ್ಟಿ ಇಡೀ ಜಗತ್ತಿಗೆ ಭಾರತ ದೇಶ ಅಂದ್ರೇನು ಅಂತ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು ಅನ್ನುವಂಥದ್ದು. ಬಹುತೇಕ ವಾದ ವಿವಾದಗಳಿಗೆ, ಚರ್ಚೆಗಳಿಗೆ ಯಾವುದಾದ್ರೂ ಒಂದು ದೇಶ ಇದ್ದರೆ ಅದು ಭಾರತ ದೇಶ ಅನ್ನುವಂಥದ್ದು ಮಾತ್ರ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾವುದೇ ದೇಶದಲ್ಲಿ ನಮ್ಮ ಧರ್ಮ ಈಗ ಹೇಳಿದೆ, ಅದಕ್ಕೆ ಸರಿಯಾಗಿ ನೀನು ನಡೆದುಕೊಳ್ಬೇಕು. ಅದಾಗದೆ ಹೋದರೆ ನೀನು ಈ ಧರ್ಮದ ವಿರುದ್ಧವಾಗಿ ನಡೆದುಕೊಂಡ್ರೆ ನಿನ್ನ ಶಿರಚ್ಛೇದ ಅನ್ನುವಂಥದ್ದನ್ನು ಇವತ್ತು ನೀವು ನೋಡ್ತಾನೇ ಇದ್ದೀರಿ ಮಾಧ್ಯಮಗಳಲ್ಲಿ. ಆದರೆ ನಮ್ಮ ದೇಶದಲ್ಲಿ ಧರ್ಮದ ಪರಿಷ್ಕರಣೆಯೂ ಕೂಡ ನಡೀತಾ ಬಂದಿದೆ. ಆದರೆ ಆ ಪರಿಷ್ಕರಣೆ ಕಾಲಕ್ಕೆ ತಕ್ಕಂಗೆ ಹೇಗೆ ನಡೆದುಕೊಂಡು ಬಂದಿದೆ, ನಮ್ಮ ಜೀವನವನ್ನು ಕೂಡ ನಾವು ಬದಲಾವಣೆ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡುತ್ತಾ ನಾವೆಲ್ಲರೂ ಕೂಡ ಶಾಂತಿಯಿಂದ ವಿಶ್ವಶಾಂತಿಗೋಸ್ಕರ ಬದುಕಬೇಕು, ಬಾಳಬೇಕು. ಬರುವಂಥ ದಿನಮಾನಗಳಲ್ಲಿ ಈ ಜಗತ್ತನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡಿಕೊಂಡು ಪ್ರಾಕೃತಿಕವಾಗಿರುವಂಥ ಸಂಪತ್ತನ್ನು ಕೂಡ ಕಾಪಾಡಿಕೊಳ್ಬೇಕು, ಪ್ರಾಕೃತಿಕವಾಗಿರುವಂಥ ಒಂದು ಅಸಮತೋಲನವನ್ನು ಕೂಡ ಸರಿಪಡಿಸ್ಕೊಂಡು ಜಾಗತಿಕ ಮಟ್ಟದ ತಾಪಮಾನಕ್ಕೂ ಕೂಡ ನಾವು ಚಿಂತನೆ ಮಾಡುತ್ತಾ ಜಗತ್ತಿಗೆ ಬಹುದೊಡ್ಡ ಸಂದೇಶವನ್ನು ಈ ದೇಶಕ್ಕೆ ಕೊಡುವಂಥ ನಿಟ್ಟಿನಲ್ಲಿ ನಾವು ಮೊದಲಿಗರಾಗೋಣ ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡುತ್ತಾ ಸಿದ್ಧಾರೂಢಾಜ್ಜರ ಒಂದು ಮಹಿಮೆ ವಿಶ್ವವ್ಯಾಪಿಯಾಗಿರುವಂಥದ್ದು ಮತ್ತು ಜಗತ್ತಿಗೆ ಮಾದರಿಯಾಗಿರುವಂಥದ್ದು, ಜಾತ್ಯತೀತವಾಗಿರುವಂಥದ್ದು, ಧರ್ಮಾತೀತವಾಗಿರುವಂಥದ್ದು, ಅವರೆಲ್ಲರ ಆದರ್ಶ ತತ್ವಗಳನ್ನು ನಾವು ಅಳವಡಿಸ್ಕೊಂಡು ಈ ಜಗತ್ತನ್ನು, ಈ ಸಮಾಜವನ್ನು ಕಟ್ಟೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ.